Dear friends, in Psalm 107:9, the Bible says, He satisfies the longing soul and the hungry soul He fills with good things.
ಪ್ರಿಯ ಮಿತ್ರರೇ, ಕೀರ್ತನೆಗಳು 107:9 ವಚನದಲ್ಲಿ ಸತ್ಯವೇದ ಹೇಳುತ್ತದೆ, ಆತನು ಬಾಯಾರಿದವರ ಆಶೆಯನ್ನು ಪೂರೈಸಿ ಹಸಿದವರನ್ನು ಮೃಷ್ಟಾನ್ನದಿಂದ ತೃಪ್ತಿಗೊಳಿಸುತ್ತಾನೆ.
Today, surely the Lord will satisfy all your longings.
ನಿಜವಾಗಿಯೂ ಇಂದು ದೇವರು ನಿಮ್ಮ ಎಲ್ಲಾ ಆಶೆಗಳನ್ನು ಪೂರೈಸುವನು.
The world is always desiring for something more.
ಲೋಕವು ಯಾವಾಗಲೂ ಹೆಚ್ಚಾದದನ್ನು ಪಡೆಯಲು ಬಯಸುತ್ತದೆ.
The things of this world may look enticing, but they will fail you in the end.
ಲೋಕದ ಎಲ್ಲಾ ವಿಚಾರಗಳು ಆಕರ್ಷಕವಾಗಿ ಕಾಣಬಹುದು, ಆದರೆ ಕೊನೆಯಲ್ಲಿ ಅದು ಅಸಫಲವಾಗುತ್ತದೆ.
Here, the satisfaction really seems to be spiritual.
ಇಲ್ಲಿ ಬರೆದಿರುವ ತೃಪ್ತಿಯು ಆಧ್ಯಾತ್ಮಿಕ ತೃಪ್ತಿಯಾಗಿದೆ.
The Bible says in 3 John 2, you will prosper physically as your soul prospers.
3 ಯೋಹಾನ 2ನೇ ವಚನದಲ್ಲಿ ಹೇಳಿರುವಂತೆ, ನೀನು ಆತ್ಮ ವಿಷಯದಲ್ಲಿ ಅಭಿವೃದ್ಧಿ ಹೊಂದಿರುವ ಪ್ರಕಾರ ಎಲ್ಲಾ ವಿಷಯಗಳಲ್ಲಿಯೂ ಅಭಿವೃದ್ಧಿ ಹೊಂದಿದವನಾಗುತ್ತಿ.
Your soul will prosper.
ನೀನು ಆತ್ಮದ ವಿಷಯದಲ್ಲಿ ಅಭಿವೃದ್ಧಿ ಹೊಂದಿದವನಾಗುತ್ತಿ.
Let us desire for more of God.
ನಾವು ದೇವರನ್ನು ಹೆಚ್ಚಾಗಿ ಬಯಸುವವರಾಗುವ.
Let us say, Lord, I am not satisfied with my past achievements.
ನಾವು ಹೇಳುವ, ದೇವರೇ, ನನ್ನ ಹಿಂದಿನ ಸಾಧನೆಗಳಿಂದ ನಾನು ತೃಪ್ತನಾಗಿಲ್ಲ.
I need more of you, God.
ನೀನು ಇನ್ನೂ ಹೆಚ್ಚಾಗಿ ನನಗೆ ಬೇಕು ದೇವರೇ.
The Lord loves you when you say that.
ನೀವು ಇದನ್ನು ಹೇಳುವಾಗ ದೇವರು ಅದನ್ನು ಇಷ್ಟಪಡುತ್ತಾನೆ, ಪ್ರೀತಿಸುತ್ತಾನೆ.
That's how the Bible says in Psalm 34:10.
ಇದನ್ನೇ ಸತ್ಯವೇದ ಕೀರ್ತನೆ 34:10 ಹೇಳುತ್ತದೆ.
Those who seek the Lord lack no good thing.
ಯೆಹೋವನ ಸನ್ನಿಧಿಯಲ್ಲಿ ಬೇಡಿಕೊಳ್ಳುವವರಿಗೆ ಯಾವ ಮೇಲಿಗೂ ಕಡಿಮೆ ಇಲ್ಲ ಎಂಬುದಾಗಿ ಬರೆಯಲ್ಪಟ್ಟಿದೆ.
You will not lack any good thing that God has.
ದೇವರು ನಿಮಗಾಗಿ ಇಟ್ಟಿರುವ ಒಳ್ಳೆಯ ಸಂಗತಿಗಳಲ್ಲಿ ನಿಮಗೆ ಕೊರತೆಯೇ ಇರುವುದಿಲ್ಲ.
He will have to satisfy your desire
ಆತನು ನಿಮ್ಮ ಆಶೆಗಳನ್ನು ಪೂರೈಸುವನು,
because you are the Lord's beloved.
ಯಾಕಂದರೆ ನೀವು ದೇವರ ಪ್ರೀತಿ ಪಾತ್ರರು.
Dear friends, don't be discouraged.
ಆದ್ದರಿಂದ ಸ್ನೇಹಿತರೆ, ಅಧೈರ್ಯ ಪಡದಿರಿ.
Today this is going to happen.
ಇದು ಇಂದು ನಡೆಯುವುದು.
God alone can satisfy the cravings of man's spiritual nature.
ನಿಮ್ಮ ಆತ್ಮಿಕ ಸ್ವಭಾವಗಳ ಆಶೆಗಳನ್ನು ಪೂರೈಸಿ ತೃಪ್ತಿಪಡಿಸುವನು.
Of course, God knows material things are equally important for living in this world.
ಅದೇ ರೀತಿ ಲೋಕದಲ್ಲಿರುವ ವಸ್ತುಗಳು ಕೂಡ ನಿಮಗೆ ಪ್ರಾಮುಖ್ಯವಾದುದು ಎಂಬುದಾಗಿ ದೇವರಿಗೆ ತಿಳಿದಿದೆ.
But if you seek God first, He blesses you with all materialistic things too.
ಆದರೆ ಮೊದಲು ನೀವು ದೇವರನ್ನು ಹೆಚ್ಚಾಗಿ ಬಯಸುವುದಾದರೆ ನಿಮಗೆ ಬೇಕಾದ ಎಲ್ಲಾ ವಸ್ತುಗಳನ್ನು ಆತನು ದಯಪಾಲಿಸುವನು.
We can ask more spiritual things from God, but then don't compare yourself with others.
ನೀವು ಹೆಚ್ಚಾದ ಆತ್ಮಿಕ ಸಂಗತಿಗಳನ್ನು ಬೇಡಿಕೊಳ್ಳಬಹುದು, ಆದರೆ ನಿಮ್ಮನ್ನು ಇತರರೊಂದಿಗೆ ಹೋಲಿಸಬೇಡಿರಿ.
When I was a young preacher, I used to ask God, Lord, I want to be used by you just like my husband.
ನಾನಿನ್ನೂ ಯವನಸ್ಥ ಬೋಧಕಿಯಾಗಿರುವಾಗ ನಾನು ದೇವರಲ್ಲಿ ಬೇಡಿಕೊಳ್ಳುತ್ತಿದ್ದೆ, ನನ್ನನ್ನು ನನ್ನ ಗಂಡನಂತೆಯೇ ನಿನ್ನ ಸೇವೆಯಲ್ಲಿ ಉಪಯೋಗಿಸು ಎಂದು.
He's so bold.
ಅವರು ಬಹಳ ಧೈರ್ಯವಂತರು.
And he shakes his hand like this and preaches.
ಅವರು ತಮ್ಮ ಕೈಗಳನ್ನು ಹೀಗೆ ಮಾಡುತ್ತಾ ಬೋಧಿಸುತ್ತಾರೆ.
I should be like that.
ನಾನು ಕೂಡ ಹಾಗೆ ಆಗಬೇಕು.
That was my prayer.
ಇದು ನನ್ನ ಪ್ರಾರ್ಥನೆಯಾಗಿತ್ತು.
But then a dear prophetess, when she visited us,
ಆದರೆ ಒಬ್ಬ ಪ್ರವಾದಿನಿ ನಮ್ಮನ್ನು ಭೇಟಿಯಾದಾಗ
she told me, Evangeline, don't ask God to use you just like your husband.
ಅವರು ಹೇಳಿದರು, ಇವ್ಯಾಂಜಲಿನ್, ನೀನು ನಿನ್ನ ಗಂಡನಂತೆ ಸೇವೆ ಮಾಡಬೇಕು ಎಂಬುದಾಗಿ ದೇವರಲ್ಲಿ ಬೇಡಿಕೊಳ್ಳಬೇಡ.
God uses you in a unique way.
ದೇವರು ನಿನ್ನನ್ನು ಅನನ್ಯ ರೀತಿಯಲ್ಲಿ ನಡೆಸುತ್ತಾನೆ.
Of course, you speak so softly,
ಹೌದು, ನೀನು ನಿಜವಾಗಿಯೂ ಬಹಳ ಮೃದುವಾಗಿ ಮಾತನಾಡುತ್ತೀ.
but then the Lord will listen to even your whispers.
ಆದರೆ ದೇವರು ನೀನು ಪಿಸುಗುಟ್ಟಿದರೂ ಕೇಳುವ ದೇವರಾಗಿದ್ದಾನೆ.
The Lord will use you to teach many women.
ನೀನು ಅನೇಕ ಸ್ತ್ರೀಯರಿಗೆ ಕಲಿಸುವಂತೆ ದೇವರು ನಿನ್ನನ್ನು ಉಪಯೋಗಿಸುವನು.
And she said many other things and she encouraged me.
ಇನ್ನೂ ಅನೇಕ ಸಂಗತಿಗಳನ್ನು ಹೇಳಿ ಅವರು ಧೈರ್ಯಪಡಿಸಿದರು.
Dear friends, don't compare yourself with others.
ಪ್ರಿಯ ಸ್ನೇಹಿತರೇ, ನಿಮ್ಮನ್ನು ಇತರರೊಂದಿಗೆ ಹೋಲಿಸಬೇಡಿರಿ.
God never gives up on you.
ದೇವರು ನಿಮ್ಮನ್ನು ಬಿಟ್ಟು ಬಿಡುವುದಿಲ್ಲ.
He will certainly satisfy you because as in John 4:10, the Bible says He will be your living water.
ದೇವರು ನಿಮ್ಮನ್ನು ಖಂಡಿತವಾಗಿಯೂ ತೃಪ್ತಿಗೊಳಿಸುವನು. ಯೋಹಾನ 4:10 ಬರೆದಿರುವಂತೆ ಆತನೇ ನಿಮ್ಮ ಜೀವಕರವಾದ ನೀರು.
He will quench your thirst.
ಆತನು ನಿಮ್ಮ ಬಾಯಾರಿಕೆಯನ್ನು ನೀಗುವನು.
In John 6:35, He is the bread of life.
ಯೋಹಾನ 6:35 ಆತನೇ ಜೀವ ಕೊಡುವ ರೊಟ್ಟಿ.
Whoever comes to Him will never go hungry.
ಆತನ ಬಳಿಗೆ ಬರುವವರಿಗೆ ಎಂದಿಗೂ ಹಸಿವೆಯಾಗುವುದಿಲ್ಲ.
He will satisfy you today.
ನಿಜವಾಗಿಯೂ ಆತನು ನಿಮ್ಮನ್ನು ತೃಪ್ತಿಗೊಳಿಸಲಿದ್ದಾನೆ.
He will satisfy your longing soul,
ನಿಮ್ಮ ಹಾತೊರೆಯುವ ಆತ್ಮವನ್ನು ಆತನು ತೃಪ್ತಿಗೊಳಿಸುವನು.
your hungry soul.
ನಿಮ್ಮ ಹಸಿದ ಆತ್ಮವನ್ನು ತೃಪ್ತಿಗೊಳಿಸುವನು.
Father, pour out your blessing upon them today, Lord,
ತಂದೆಯೇ, ಇವರ ಮೇಲೆ ನಿನ್ನ ಆಶೀರ್ವಾದಗಳನ್ನು ಸುರಿಸು.
as they are desiring more of you, Lord.
ಅವರು ನಿನ್ನನ್ನು ಹೆಚ್ಚಾಗಿ ಬಯಸುವಾಗ
Lord, fill them with yourself, O God.
ನಿನ್ನಿಂದ ಅವರನ್ನು ತುಂಬಿಸು ದೇವರೇ.
Lord, let them say, I cannot hold the blessings that the Lord is giving me right now.
ದೇವರು ಸುರಿಸುತ್ತಿರುವ ಆಶೀರ್ವಾದಗಳನ್ನು ಹಿಡಿದಿಡಲು ಆಗುತ್ತಿಲ್ಲ ಎಂಬುದಾಗಿ ಹೇಳಲಿ.
Let such be the blessing upon your children, Lord.
ಅಷ್ಟು ಆಶೀರ್ವಾದಗಳು ನಿನ್ನ ಮಕ್ಕಳ ಮೇಲೆ ಇರಲಿ.
Pour out your blessings, O God.
ನಿನ್ನ ಆಶೀರ್ವಾದಗಳನ್ನು ಸುರಿಸು ದೇವರೇ.
Let the heavenly blessings come upon them, Lord.
ಪರಲೋಕದ ಆಶೀರ್ವಾದಗಳು ಅವರ ಮೇಲೆ ಬರಲಿ.
Fill them more, Lord.
ಅವರನ್ನು ಹೆಚ್ಚಾಗಿ ತುಂಬಿಸು ದೇವರೇ.
Let their cups run over.
ಅವರ ಪಾತ್ರೆಯು ತುಂಬಿ ತುಳುಕಲಿ.
Lord, let them rejoice over your blessings.
ನಿನ್ನ ಆಶೀರ್ವಾದಗಳಲ್ಲಿ ಅವರು ಆನಂದಿಸಲಿ.
Let the joy of the Holy Spirit come upon them, Lord.
ಪವಿತ್ರಾತ್ಮನ ಸಂತೋಷವು ಅವರ ಮೇಲೆ ಬರಲಿ.
Whoever is watching now, fill them, Lord Jesus.
ಯಾರೆಲ್ಲ ವೀಕ್ಷಿಸುತ್ತಿದ್ದಾರೋ ಅವರನ್ನು ತುಂಬಿಸು ಯೇಸುವೆ.
Mighty God, come upon them, Lord,
ಘನವುಳ್ಳ ದೇವರೇ, ಅವರ ಮೇಲೆ ಬಾ.
as a mighty warrior.
ಪ್ರಬಲ ವೀರನಾಗಿ ಅವರ ಮೇಲೆ ಬಾ.
Lord, let them overflow with your blessings.
ನಿನ್ನ ಆಶೀರ್ವಾದಗಳಿಂದ ಅವರು ತುಂಬಿ ತುಳುಕಲಿ.
Anoint their head with oil, O God.
ಅವರ ತಲೆಗೆ ತೈಲವನ್ನು ಹಚ್ಚಿ ಅಭಿಷೇಕಿಸು.
And let their cup run over, run over, run over.
ಅವರ ಪಾತ್ರೆಯು ತುಂಬಿ ತುಳುಕಲಿ, ತುಂಬಿ ತುಳುಕಲಿ, ತುಂಬಿ ತುಳುಕಲಿ.
Fill them, Lord, without measure.
ಅವರನ್ನು ತುಂಬಿಸು ದೇವರೇ. ಅಳತೆ ಮೀರಿ ಅವರನ್ನು ತುಂಬಿಸು.
Thank you for satisfying every one of your children, literally, O God.
ಅಕ್ಷರಶಃ ನಿನ್ನ ಮಕ್ಕಳನ್ನು ತುಂಬುವುದಕ್ಕಾಗಿ ನಿನಗೆ ಸ್ತೋತ್ರ.
Let all the other material things follow them, Master.
ಅವರಿಗೆ ಬೇಕಾದ ಇತರ ವಸ್ತುಗಳು ದೊರಕಲ್ಪಡಲಿ.
Thank you, Lord.
ಸ್ತೋತ್ರ ದೇವರೇ, ಸ್ತೋತ್ರ ದೇವರೇ,
Thank you, Lord, for you are the abundance, O God.
ನೀನು ಸಮೃದ್ಧಿಯಾಗಿರುವುದಕ್ಕಾಗಿ,
Thank you for filling them also with your abundance.
ನಿನ್ನ ಸಮೃದ್ಧಿಯಿಂದ ಅವರನ್ನು ತುಂಬುವುದಕ್ಕಾಗಿ ಸ್ತೋತ್ರ.
Thank you, Jesus.
ಸ್ತೋತ್ರ ಯೇಸುವೆ.
In Jesus' name.
ಯೇಸುವಿನ ನಾಮದಲ್ಲಿ
God bless you, dear friend.
ದೇವರು ನಿಮ್ಮನ್ನು ಆಶೀರ್ವದಿಸಲಿ ಸ್ನೇಹಿತರೆ.
May the Lord increase in you.
ನಿಮ್ಮಲ್ಲಿ ದೇವರು ಹೆಚ್ಚಲಿ.
I know the Lord has filled you already.
ನಿಮ್ಮನ್ನು ಈಗಾಗಲೇ ದೇವರು ತುಂಬಿದ್ದಾನೆ.
Come forward to serve the Lord.
ಮುಂದೆ ಬಂದು ದೇವರ ಸೇವೆ ಮಾಡಿರಿ.
You can come and serve in our prayer towers.
ನಮ್ಮ ಪ್ರಾರ್ಥನಾ ಗೋಪುರಗಳಲ್ಲಿಯೂ ಸೇವೆ ಸಲ್ಲಿಸಬಹುದು.
In the screen, you can see the phone number. You can call us and tell us that you want to serve the Lord.
ಸ್ಕ್ರೀನ್ನಲ್ಲಿ ಕಾಣುತ್ತಿರುವ ಸಂಖ್ಯೆಗೆ ಕರೆ ಮಾಡಿ ನಾವು ಸೇವೆ ಸಲ್ಲಿಸಲು ಬಯಸುತ್ತೇವೆ ಎಂಬುದಾಗಿ ತಿಳಿಸಬಹುದು.
We will give you training how to pray for other people.
ಇತರರಿಗೆ ಪ್ರಾರ್ಥಿಸುವುದು ಹೇಗೆ ಎಂಬುದಾಗಿ ನಾವು ನಿಮಗೆ ತರಬೇತಿ ನೀಡುತ್ತೇವೆ.
You will become strong and you will serve the Lord one day.
ನೀವು ಬಲಹೊಂದಿ ಒಂದು ದಿನ ದೇವರ ಸೇವೆ ಮಾಡುವಿರಿ.
God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.
13 ವರ್ಷದಿಂದ ಹೋರಾಟ, ಪೆನ್ಷನ್ ಯಾರಿಗೂ ಬರಲ್ಲ. ಸಾಲದ ತೊಂದರೆಯಿಂದ ನಾನು ನನ್ನ ಮಗನ ಸೂಸೈಡ್ ಮಾಡ್ಕೋಬೇಕು ಅನ್ನೋ ಅಂದ್ಕೊಂಡು ತಲೆ ಮೇಲೆ ಕೈ ಇಟ್ಟು ಬಿಡದಲೆ ಬಿಡದಲೆ ಅಂತ ಹೇಳಿ ಪ್ರಾರ್ಥನೆ ಮಾಡಿದ್ರು. ನಾನು ಮಧ್ಯಾಹ್ನ ಮನೆಗೆ ಹೋದೆ. 3:15 ಗಂಟೆಗೆ ನನಗೊಂದು ಮೆಸೇಜ್ ಬಂತು ಫೋನಲ್ಲಿ. 1,64,000 ಫೋನಲ್ಲಿ ಕ್ರೆಡಿಟ್ ಆಗಿತ್ತು.
ಸಾಲದ ಸಮಸ್ಯೆಯೇ? ಮದುವೆಗಾಗಿ ಕಾದುಕೊಂಡಿದ್ದೀರಾ? ಕುಟುಂಬದಲ್ಲಿ ಸಮಸ್ಯೆಯೇ? ಕೆಲಸ ಸಿಗುವುದರಲ್ಲಿ ತಡೆಯಾಗುತ್ತಿದೆಯೇ? ನಿಮಗೋಸ್ಕರ ಭಾರದಿಂದ ಪ್ರಾರ್ಥಿಸಲು ಸಹೋದರ samuel dhinakaran ಹಾಗೂ ಸಹೋದರಿ ಶಿಲ್ಪಾ dhinakaran ಅವರು ಬೆಂಗಳೂರಿನ ಯೇಸು ಕರೆಯುತ್ತಾನೆ ಫ್ರೇಜರ್ ಟೌನ್ ಪ್ರಾರ್ಥನಾ ಗೋಪುರಕ್ಕೆ ಬರುತ್ತಿದ್ದಾರೆ.
ಯಾವಾಗಲೂ ಉಸಿರಾಟ ತೊಂದರೆ ಆಗ್ತಿತ್ತು, ಕೆಮ್ಮು ಬರ್ತಾಯಿತ್ತು. ಇನ್ಹೇಲರ್ ತೊಗೊಂಡು ನೋಡಿದೆ, ಮಾತ್ರೆಯೂ ತಿಂದೆ, ಏನೂ ಆಗಲಿಲ್ಲ.
ಬ್ರದರ್ ಶ್ಯಾಮ್ ದಿನಕರ್ ಅವರು ಪ್ರಾರ್ಥನೆ ಮಾಡುವಾಗ
பிள்ளைகள் மீது ஆண்டவருடைய கரம் இறங்குகிறது.
ಮಕ್ಕಳ ಮೇಲೆ ದೇವರ ಹಸ್ತ ಇಳಿಯುತ್ತಾ ಇದೆ.
அவர் சுவாசத்தை ஊதுகிறார்.
ಅವರ ಉಸಿರನ್ನು ಊದುತ್ತಾ ಇದ್ದಾರೆ.
ಇವಾಗ ಯಾವ ಲಕ್ಷಣ ಅವಳಲ್ಲಿ ಕಾಣಿಸ್ತಾ ಇಲ್ಲ.
ಬಿಡುಗಡೆಯನ್ನು ಎದುರು ನೋಡಿ ಬರುವ ಪ್ರತಿಯೊಬ್ಬೊಬ್ಬರಿಗೂ ಪ್ರಾರ್ಥಿಸಲಾಗುತ್ತದೆ. ನಡೆಯುವ ದಿನ ಸೆಪ್ಟೆಂಬರ್ 21 ಶನಿವಾರ ಸಂಜೆ 5 ಗಂಟೆಗೆ. ನಡೆಯುವ ಸ್ಥಳ ಯೇಸು ಕರೆಯುತ್ತಾನೆ ಪ್ರಾರ್ಥನಾ ಗೋಪುರ, 28 ನೇತಾಜಿ ರಸ್ತೆ, ಫ್ರೇಜರ್ ಟೌನ್, ಬೆಂಗಳೂರು. ಹೆಚ್ಚಿನ ವಿವರಗಳಿಗೆ 08041467878. ಮರೆಯಬೇಡಿ, ಸೆಪ್ಟೆಂಬರ್ 21 ಶನಿವಾರ ಸಂಜೆ 5 ಗಂಟೆಗೆ ಯೇಸು ಕರೆಯುತ್ತಾನೆ ಪಾಲುದಾರರ ಕೂಟ ಬೆಂಗಳೂರಿನಲ್ಲಿ.